ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. ಈ ಒಂದು ವಿಡಿಯೋದಲ್ಲಿ ಮಂತ್ರಾಲಯಕ್ಕೆ ಹೋದಾಗ ಮಂತ್ರಾಕ್ಷತೆಯನ್ನು ಕೊಡ್ತಾರೆ, ನೀವೆಲ್ಲ ಗಮನಿಸಿರ್ಬೋದು. ಆ ಮಂತ್ರಾಕ್ಷತೆಯನ್ನು ನಾವು ಹೇಗೆ ಇಸ್ಕೋಬೇಕು ಅನ್ನೋದನ್ನು ನಾನು ಈಗ ಹೇಳ್ತಾ ಇದ್ದೀನಿ ನಿಮಗೆ. ನೀವು ಮಂತ್ರಾಲಯಕ್ಕೆ ಭೇಟಿ ಮಾಡಿದಾಗ ವಿಶೇಷ ಸಂದರ್ಭದಲ್ಲಿ ಅಥವಾ ಪೂಜಾ ಸಂದರ್ಭದಲ್ಲಿ ಈ ಒಂದು ಮಂತ್ರಾಕ್ಷತೆಯನ್ನು ಅಲ್ಲಿ ಕೊಡ್ತಾರೆ. ಈ ಮಂತ್ರಾಕ್ಷತೆಯನ್ನು ಹೇಗೆ ಇಸ್ಕೋಬೇಕು ಅಂತಂದರೆ, ನಿಮ್ಮ ಎರಡೂ ಕೈಗಳನ್ನು ಜೋಡಿಸಿ ತಲೆಯ ಮೇಲೆ ಇಟ್ಟು ಅದನ್ನು ಭಕ್ತಿಯಿಂದ ಸ್ವಲ್ಪ ಬಗ್ಗಿ ಆ ಒಂದು ಅಕ್ಷತೆಯನ್ನು ಇಸ್ಕೋಬೇಕಾಗುತ್ತೆ. ಇದು ಪ್ರಾಪರ್ ಆದಂತಹ ಮಂತ್ರಾಕ್ಷತೆಯನ್ನು ಇಸ್ಕೊಳ್ಳುವಂತಹ ವಿಧಾನ ಆಗಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು ಮಂತ್ರಾಕ್ಷತೆಯನ್ನು ಹೇಗೆ ಇಸ್ಕೋಬೇಕು ಅನ್ನೋದನ್ನು ಹೇಳಿದೆ. ಈ ವಿಡಿಯೋದಲ್ಲಿ ಅದನ್ನು ಹೇಗೆ ಬಳಸಬೇಕು ಅಥವಾ ಏನು ಮಾಡಬೇಕು ಅನ್ನೋದನ್ನು ಒಂದು ಐದು ಪಾಯಿಂಟ್ಸ್ ಇದ್ದಾವೆ. ಪಟಾಪಟ್ ಅಂತ ಐದು ಪಾಯಿಂಟ್ಸನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಫಸ್ಟ್ನೇದಾಗಿ, ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಇಟ್ಕೊಳ್ಳುವಾಗ ಅದು ತಕ್ಷಣವೇ ನೆಲಕ್ಕೆ ಬೀಳದಂತೆ ನೋಡ್ಕೋಬೇಕು. ಅಕಸ್ಮಾತಾಗಿ ಏನಾದರೂ ಬಿದ್ದರೆ ನೀವು ಸರಿಯಾಗಿ ಸ್ವೀಕಾರ ಮಾಡಿಲ್ಲ ಅಥವಾ ಅದಕ್ಕೆ ಅಪಮಾನ ಮಾಡಿದ್ದೀರಿ ಅಂತ ಹೇಳಿ ಪರಿಗ ಪರಿಗಣನೆಯನ್ನು ಮಾಡಲಾಗುತ್ತೆ. ಇನ್ನು ಎರಡನೇ ಪಾಯಿಂಟ್ಸ್ ಬಂದು, ಮಂತ್ರಾಕ್ಷತೆಯನ್ನು ಭಕ್ತಿಯಿಂದ ಸ್ವೀಕಾರ ಮಾಡಿ ಅದನ್ನು ನಿಮಗೆ ನಿಮ್ಮ ಹಣೆಗೆ ಹಚ್ಕೊಬೋದು. ಇನ್ನು ಮೂರನೇ ಪಾಯಿಂಟ್ಸ್ ಬಂದು, ಮಂತ್ರಾಕ್ಷತೆಯನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಕೋಬೋದು ಅಥವಾ ಸುರಕ್ಷಿತವಾಗಿ ನೀವೆಲ್ಲಾದ್ರೂ ಇಟ್ಕೋಬೋದು. ಇದು ಮೂರನೇ ಪಾಯಿಂಟ್ಸು. ಇನ್ನು ನಾಲ್ಕನೇ ಪಾಯಿಂಟ್ಸ್ ಏನಪ್ಪ ಅಂದರೆ, ಮನೆಯಲ್ಲಿ ಪೂಜೆಯನ್ನು ಮಾಡುವಾಗ ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಸಮಾರಂಭ ಇದ್ದರೆ ಅಲ್ಲಿ ನೀವು ಈ ಒಂದು ಮಂತ್ರಾಕ್ಷತೆಯನ್ನು ಬಳಸ್ಬೋದು, ಅಂದರೆ ಯೂಸ್ ಮಾಡ್ಕೋಬೋದು. ಇನ್ನು ಲಾಸ್ಟ್ ಐದನೇ ಪಾಯಿಂಟ್ಸ್ ಏನಪ್ಪ ಅಂದರೆ, ಮಂತ್ರಾಕ್ಷತೆಯನ್ನು ಯಾವುದೇ ಕಾರಣಕ್ಕೂ ಅಪಮಾನ ಮಾಡಬಾರ್ದು. ಅದನ್ನು ಭಕ್ತಿಯಿಂದ ಸ್ವೀಕರಿಸಿ ಅದಕ್ಕೆ ಗೌರವ ಗೌರವವನ್ನು ಕೊಡಬೇಕಾಗುತ್ತೆ. ಅಲ್ಲದೆ ಅದನ್ನು ಭಕ್ತಿಯಿಂದ ಪೂಜೆಯನ್ನು ಕೂಡ ಮಾಡಬೇಕಾಗುತ್ತೆ. ಈ ಐದು ಪಾಯಿಂಟ್ಸ್ಗಳಾಗಿತ್ತು ಮಂತ್ರಾಕ್ಷತೆಯನ್ನು ಹೇಗೆ ಬಳಸಬೇಕು ಅಥವಾ ಏನು ಮಾಡಬೇಕು ಅನ್ನುವಂತಹ ವಿಡಿಯೋ ಆಗಿರುತ್ತೆ. ಇಷ್ಟೀಕಾರ ಮಾಡಬೇಕು, ಹೇಗೆ ಬಳಸಬೇಕು ಅನ್ನೋದನ್ನು ತಿಳ್ಕೊಂಡಿದ್ರೆ, ಮೇನಾಗಿ ಮಂತ್ರಾಕ್ಷತೆಯ ಮಹತ್ವದ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ. ಮಂತ್ರಾಕ್ಷತೆಯು ಪವಿತ್ರವಾದದ್ದು ಮತ್ತು ಅದನ್ನು ರಾಘವೇಂದ್ರ ಸ್ವಾಮಿ ಅವರ ಪ್ರಸಾದ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಇದು ರೋಗ ರುಜಿನಗಳನ್ನು ದೂರ ಮಾಡುತ್ತೆ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಮಂತ್ರಾಕ್ಷತೆಯನ್ನು ನಾವು ಸರಿಯಾಗಿ ಬಳಕೆಯನ್ನು ಮಾಡಿದರೆ ಅದು ಮನುಷ್ಯನಲ್ಲಿ ಧನಾತ್ಮಕವಾದಂತಹ ಬದಲಾವಣೆಯನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ವಿಶೇಷವಾಗಿ ನೀವು ಗಮನಿಸಬೇಕಾದಂತಹ ಒಂದು ಅಂಶ ಏನು ಅಂತಂದರೆ, ಮಂತ್ರಾಕ್ಷತೆಯನ್ನು ನೀವು ಬಳಸುವಾಗ ಅಥವಾ ಅದನ್ನು ಪಡೆಯುವಾಗ ಭಕ್ತಿ ಮತ್ತು ಶ್ರದ್ಧೆ ಬಹಳ ಮುಖ್ಯವಾಗಿರುತ್ತದೆ. ನಿಮ್ಮ ಭಕ್ತಿ ಮತ್ತು ಶ್ರದ್ಧೆಯ ಮೇಲೆ ಅದರ ಅದರ ಪರಿಣಾಮ ನಿಮ್ಮ ಜೀವನದಲ್ಲಿ ಬದ ಬೀಳ್ತಾ ಹೋಗುತ್ತೆ. ಇದಷ್ಟು ಆಗಿತ್ತು ಮಂತ್ರಾಕ್ಷತೆಯನ್ನು ಹೇಗೆ ಪಡಿಬೇಕು, ಅದನ್ನು ಹೇಗೆ ಇಸ್ಕೋಬೇಕು, ಅದನ್ನು ಹೇಗೆ ಬಳಸಬೇಕು ಮತ್ತು ಏನು ಮಾಡಬೇಕು ಮತ್ತು ಮಂತ್ರಾಕ್ಷತೆಯ ಮಹತ್ವ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾವಾಗಲಾದರೂ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಮಂತ್ರಾಕ್ಷತೆ ಸಿಕ್ಕಾಗ ಖಂಡಿತವಾಗೂ ಈ ರೀತಿ ಮಾಡಿ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬದಲಾವಣೆಯನ್ನು ನೀವು ನೋಡ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.